ಶ್ರೀರಾಮ ವನವಾಸದ ಸಮಯದಲ್ಲಿ ಕಾಡಲ್ಲಿ ನಡೆದುಕೊಂಡು ಹೋಗುವಾಗ ಸಾಕ್ಷಾತ್ ವನದೇವಿ ಪ್ರತ್ಯಕ್ಷಳಾಗಿ, ರಾಮ, ನಿನಗಾಗಿ ನಾನು ಏನು ಸೇವೆ ಮಾಡಬಹುದು ಎಂದು ಕೇಳುತ್ತಾಳೆ. ರಾಮ, ನಾನು ಇದುವರೆಗೂ ನಡೆದುಕೊಂಡು ಬರುವಾಗ ದಾರಿಯಲ್ಲಿ ತುಂಬಾ ಮುಳ್ಳುಗಳಿದ್ದವು, ಅವುಗಳನ್ನು ತೆಗೆದು ಹಾಕು ತಾಯಿ ಎಂದು ನಮ್ರತೆಯಿಂದ ವಿನಂತಿಸಿಕೊಂಡ. ವನದೇವಿ, ನೀನು ಈಗಾಗಲೇ ನಡೆದುಕೊಂಡು ಬಂದ ಜಾಗದಲ್ಲಿ ಮುಳ್ಳು ತೆಗೆದು ಲಾಭವಿಲ್ಲ, ನೀನು ಮುಂದೆ ನಡೆಯುವ ದಾರಿಯಲ್ಲಿ ಮುಳ್ಳು ತೆಗೆಯುತ್ತೇನೆ ಆಗಬಹುದೇ ಎಂದು ನಗುತ್ತಾ ಕೇಳಿದಳು. ಆಗ ರಾಮ, ಇಲ್ಲ ತಾಯಿ, ಹಿಂದೆ ನನ್ನ ತಮ್ಮ ಭರತನನ್ನು ಭೇಟಿಯಾಗಲು ಪರಿತಪಿಸಿ ಬರುತ್ತಿದ್ದಾನೆ, ಅವನಿಗೆ ಮುಳ್ಳು ಚುಚ್ಚಬಾರದು, ಅದಕ್ಕಾಗಿ ಈ ವಿನಂತಿಯನ್ನು ಮಾಡಿಕೊಂಡೆ ಎಂದನು. ಅಷ್ಟಕ್ಕೆ ಬಿಡದ ವನದೇವಿ, ಯಾಕೆ ನಿನ್ನ ತಮ್ಮ ಅಷ್ಟು ಬಲಹೀನನ? ಮರ್ಯಾದ ಪುರುಷೋತ್ತಮನ ಭ್ರಾತೃ ಎಂದಾದ ಮೇಲೆ ಅವನಿಗೂ ಇವುಗಳನ್ನೆಲ್ಲ ಸಹಿಸುವುದು ಸಾಧ್ಯವಾಗುತ್ತದೆ ಅಲ್ಲವೇ? ಅದೇಕೆ ಅವನ ಬಗ್ಗೆ ನಿನಗೆ ಅಷ್ಟೊಂದು ಕಕ್ಕುಲತಿ ಎಂದಳು. ಆಗ ರಾಮ, ಇಲ್ಲ, ನನ್ನ ತಮ್ಮ ತುಂಬಾ ಶಕ್ತಿವಂತ, ಈ ವಿಷಯದಲ್ಲಿ ಎರಡು ಮಾತೇ ಇಲ್ಲ. ಆದರೆ ಈ ಮುಳ್ಳುಗಳು ಅವನಿಗೆ ಚುಚ್ಚಿದರೆ ನಮ್ಮಣ್ಣ ಈ ಮುಳ್ಳಿನ ದಾರಿಯಲ್ಲಿ ಹೋದನ ಎಂದುಕೊಂಡು ದುಃಖ ಪಡುತ್ತಾನೆ. ನನ್ನ ತಮ್ಮ ದುಃಖಿತನಾದರೆ ನನಗೆ ನೋವಾಗುತ್ತದೆ, ಅದಕ್ಕಾಗಿ ಆ ಮುಳ್ಳುಗಳನ್ನು ತೆಗಿ ಎಂದು ವಿನಂತಿಸಿದೆ ತಾಯಿ ಎನ್ನುತ್ತಾನೆ. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟದಿದ್ದರೂ ರಾಮಾಯಣದಲ್ಲಿ ಅಣ್ಣ ತಮ್ಮಂದಿರು ಎಷ್ಟು ಆಪ್ತವಾಗಿದ್ದರು ಎಂದು ರಾಮಾಯಣದ ಈ ಘಟನೆ ಸಾರುತ್ತದೆ. ಭಾರತ ಭೂಮಿಯಲ್ಲಿ ಹುಟ್ಟಿ ಕುಟುಂಬ, ತಂದೆ ತಾಯಿಯ ಬಗ್ಗೆ ಪ್ರೀತಿ, ಅಕ್ಕರೆ, ಅಣ್ಣ ತಮ್ಮ ಅಕ್ಕ ತಂಗಿಯ ಬಗ್ಗೆ ವಾತ್ಸಲ್ಯ ಇವೆಲ್ಲವನ್ನು ಜೀವನದಲ್ಲಿ ಅನುಭವಿಸುತ್ತಾ ಬೆಳೆಯುವ ನಮಗೆ ಇದು ಪ್ರೇರಣಾದಾಯಕ ಅಲ್ಲವೇ? ನಮ್ಮ ಮನೆಗಳಲ್ಲಿ ದಿನನಿತ್ಯ ಒಂದಲ್ಲ ಒಂದು ಕಾರಣಕ್ಕೆ ಮನಸ್ತಾಪ, ಅಸಹನೆ, ಕೋಪ, ನಮ್ಮವರ ಮೇಲೆ ಬೇಸರ ಮೂಡುತ್ತಿರುತ್ತದೆ. ಅದೇ ನೋವಿನಲ್ಲಿ ಇಡೀ ದಿನವನ್ನು ಅಸಹನೆಯಲ್ಲೇ ಕಳೆಯುತ್ತೇವೆ. ಜೊತೆ ಜೊತೆಗೆ ಮಾನಸಿಕವಾಗಿ ನಮ್ಮವರಿಂದ ದೂರ ಆಗುತ್ತಾ ಹೋಗುತ್ತೇವೆ. ಆದರೆ ನೆನಪಿರಲಿ, ನಮಗೆ ಏನಾದರೂ ತೊಂದರೆ, ಕಷ್ಟ ಎಂದು ಬಂದಾಗ ಎಲ್ಲಕ್ಕಿಂತ ಮೊದಲು ಧಾವಿಸುವುದು ನಮ್ಮ ಮನೆಯವರೇ. ಅನೇಕ ಬಾರಿ ಸಂಕಟದಲ್ಲಿ ನಮಗೆ ನಮ್ಮವರಾರು ಎಂದು ಅರಿವಾಗುತ್ತಾ ಹೋಗುತ್ತಾರೆ. ರಕ್ತ ಸಂಬಂಧಗಳ ಬೆಲೆ ನಮಗೆ ಅರಿವಾಗುವುದೇ ಕಷ್ಟ ಕಾಲದಲ್ಲಿ. ಆದರೆ ಅದಕ್ಕಾಗಿ ನಾವು ಎಷ್ಟು ಪೂರ್ತಿ ಸೌಹಾರ್ದದಿಂದ ಬದುಕುವ ಪ್ರಯತ್ನವನ್ನು ಮಾಡಬೇಕು. ಸಣ್ಣ ಸಣ್ಣ ವೈಮನಸ್ಸುಗಳನ್ನು ಅಲ್ಲಿಗೆ ಕೈಬಿಟ್ಟು ಯಾರಿಂದಾದರೂ ದುಡುಕು ತಪ್ಪಾದರೆ ಕ್ಷಮಿಸುವ ದೊಡ್ಡ ಗುಣ ಬೆಳೆಸಿಕೊಳ್ಳಬೇಕು. ವರ್ಷಗಳು ಕಳೆದಂತೆ ಎಲ್ಲರಿಗೂ ಮತ್ತೊಬ್ಬರ ಬೆಲೆ ಅರ್ಥವಾಗುತ್ತಾ ಹೋಗುತ್ತದೆ. ಅಷ್ಟು ಹೊತ್ತಿಗೆ ಸಂಬಂಧವನ್ನೇ ಕಡಿದುಕೊಳ್ಳುವುದರಿಂದ ಬೆಲೆ ಗೊತ್ತಾದರೂ ಅಲ್ಲಿ ಯಾರೂ ಇರುವುದೇ ಇಲ್ಲ. ಇಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡಿಕೊಳ್ಳುವ ಬದಲು ಅಂದಂದಿನ ಮನಸ್ತಾಪವನ್ನು ಅಲ್ಲಿಗೆ ಮಾತನಾಡಿ ಪರಿಹರಿಸಿಕೊಂಡು ಸ್ನೇಹಮಯವನ್ನು ನಿರ್ಮಿಸಿಕೊಂಡು ಮನೆಯಲ್ಲಿ ಎಲ್ಲರೊಡನೆ ಸಮಾಧಾನ ಸಂತೃಪ್ತಿಯಿಂದ ಬದುಕಿದಾಗ ಕಷ್ಟ ಕಾಲಗಳನ್ನು ಮತ್ತಷ್ಟು ಗಟ್ಟಿಯಾಗಿ ನಿಭಾಯಿಸಲು ಸಾಧ್ಯವಾಗುತ್ತದೆ. ಎಲ್ಲರಿಗೂ ಎಲ್ಲವೂ ಒಂದೇ ಸರಿ ಸಿಗುವುದಿಲ್ಲ. ಆದರೆ ಪ್ರಯತ್ನಪೂರ್ವಕವಾಗಿ ಕೆಲವು ಗುಣಗಳನ್ನು ನಾವು ಅಳವಡಿಸಿಕೊಳ್ಳುವ ದಾರಿಯಲ್ಲಿ ಮಾಗುತ್ತಾ ಹೋಗುತ್ತೇವೆ. ಇಂತಹ ಪ್ರಯತ್ನಗಳನ್ನು ನೋಡಿದ ನಮ್ಮವರು ಸಹ ಅದೇ ದಾರಿಯಲ್ಲಿ ನಡೆಯಲು ಪ್ರೇರಣೆಯನ್ನು ಹೊಂದಿ ನಮಗೆ ಜೊತೆಯಾಗುತ್ತಾರೆ. ಇನ್ನಾದರೂ ನಾವು ನಮ್ಮ ಕುಟುಂಬ, ನಮ್ಮ ಮನೆಯವರು ಎನ್ನುವ ಪ್ರೀತಿ ಸೌಹಾರ್ದ ಗುಣಗಳನ್ನು ಬೆಳೆಸಿಕೊಳ್ಳುತ್ತಾ ಶ್ರೀರಾಮನ ಈ ನಾಡಿನಲ್ಲಿ ಅವನ ಗುಣಗಳನ್ನು ತಕ್ಕ ಮಟ್ಟಿಗೆ ಅಳವಡಿಸಿಕೊಂಡು ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳೋಣ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.